ನಮ್ಮ ಚಾನಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ನಲ್ಲಿ red card ಅಂತ ಹೇಳಿ ಈಗ ತುಂಬಾ ಓಡಾಡ್ತಾ ಇದೆ. ಈಗ ನಿಮಗೆ ಗೊತ್ತಿರ್ಬೋದು, red card ಅನ್ನು ಕೊಟ್ಟು ಇಬ್ಬರು ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ ತಮಿಳು ಬಿಗ್ ಬಾಸ್ ಶೋನಲ್ಲಿ. ಹಾಗಾದರೆ ಕನ್ನಡದಲ್ಲಿ ಯಾವಾಗಲೂ ಸಹ ರೆಡ್ ಕಾರ್ಡನ್ನು ಯೂಸ್ ಮಾಡಿಲ್ವಾ, ಏನಿದು red card ಅನ್ನೋದನ್ನು ಎಲ್ರಿಗೂ ಸಹ ಕ್ಯೂರಿಯಾಸಿಟಿ ಇದೆ. ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ, ಆಲ್ರೆಡಿ ಬೇರೆ ಬೇರೆ ಬಿಗ್ ಬಾಸ್ ಶೋಗಳಲ್ಲಿ ರೆಡ್ ಕಾರ್ಡನ್ನು ಕೊಟ್ಟು ಬಿಗ್ ಬಾಸ್ನಲ್ಲಿದ್ದಂತಹ ಸ್ಪರ್ಧಿಗಳನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ. ಇದರ ಅರ್ಥ ಏನಂದರೆ, ಅವರು ಫಿನಾಲೆಗೆ ನೋ ಎಂಟ್ರಿ, ಹಾಗೇನೇ ಇವ್ರಿಗೆ ಎಷ್ಟು ದಿನಗಳ ಕಾಲ ಇರ್ತಾರೋ ಅಲ್ಲಿಯವರೆಗೆ ನೋ ಪೇಮೆಂಟ್, ಹಾಗೆ ನೋ ರೀ ಎಂಟ್ರಿ ಅಂತ ಹೇಳಿ ರೆಡ್ ಕಾರ್ಡನ್ನು ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರೆ. ಇವರಿಗೆ ಅಲ್ಲಿಂದಿನಿಂದ ಇಲ್ಲಿಯವರೆಗೂ ಇದ್ದಂತಹ ದಿನಗಳಿಗೆ ಯಾವುದೇ ರೀತಿಯಾದಂತಹ ಪೇಮೆಂಟ್ ಇರೋದಿಲ್ಲ. ಇದು ರೆಡ್ ಕಾರ್ಡ್ನ ಬಗ್ಗೆ ಇರುವಂತಹ ಬಿಗ್ ಬಾಸ್ನಲ್ಲಿನ ರೂಲ್ಸ್ ಆಗಿರುತ್ತೆ. ಇನ್ನಿಗೂ ಇಲ್ಲಿಯವರೆಗೂ ಸಹ ಹನ್ನೆರಡು ಸೀಸನ್ ನಡೆಸಿಕೊಟ್ಟಿರುವಂತಹ ಸುದೀಪ್ ಆಡಳಿತದಲ್ಲಿ ನಡೀತಾ ಇರುವಂತಹ ಶೋಗೆ ಯಾವಾಗಲೂ ಸಹ ಇವರು ರೆಡ್ ಕಾರ್ಡನ್ನು ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಯಾರಿಗೂ ಸಹ ಹೊರಗಡೆ ಕಳಿಸಿಲ್ಲ. ಇದು ಒಂದು ಮಾಹಿತಿಯಾಗಿರುತ್ತೆ. ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.